ಕೆಲವೊಮ್ಮೆ ಅತಿ ಸಾಮಾನ್ಯ ಕ್ಷಣಗಳಲ್ಲಿಯೇ ಅಸಾಮಾನ್ಯ ಪ್ರೀತಿ ಅಡಗಿರುತ್ತೆ. ಅದರಂತೆ ಜನ ತುಂಬಿ ತುಳುಕುತ್ತಿರುವ ಸಾಮಾನ್ಯ ಸಾರ್ವಜನಿಕ ಬಸ್ ಒಂದರಲ್ಲಿ ಕಿಟಕಿ ಬಳಿ ನಿದ್ರೆಯಲ್ಲಿರುವ ಪತ್ನಿಯ ಮುಖಕ್ಕೆ ಸೂರ್ಯನ ಕಿರಣ ತಗುಲದಂತೆ ಪತಿಯೊಬ್ಬ ನಲವತ್ತು ನಿಮಿಷಗಳ ಕಾಲ ಕೈಯಲ್ಲಿ ಪರದೆಯನ್ನು ಹಿಡಿದು ಕುಳಿತಿದ್ದಾನೆ. ಈ ಸಣ್ಣ ದೃಶ್ಯವನ್ನ ಸೆರೆ ಹಿಡಿದ ಒಂದು ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಕಿಟಕಿ ಸೀಟಿನಲ್ಲಿ ಪಕ್ಕದಲ್ಲಿ ಪತ್ನಿ ಆರಾಮವಾಗಿ ಮಲಗಿದ್ದಾಳೆ. ಸೂರ್ಯನ ಕಿರಣಗಳು ನೇರವಾಗಿ ಆಕೆಯ ಮುಖದ ಮೇಲೆ ಬೀಳ್ತಿದ್ವು. ಆಗ ಪತಿ ಏನು ಆಲೋಚಿಸದೆ ಕೈಯಲ್ಲಿ ಪರದೆಯನ್ನು ಎಳೆದು ಅದನ್ನು ತಡೆಯಾಗಿ ನಿಂತಿದ್ದಾನೆ. ಒಂದೇ ಕೈಯಲ್ಲಿ ಪರದೆ, ಮತ್ತೊಂದು ಕೈಯಲ್ಲಿ ಬ್ಯಾಗ್. ಹೀಗೆ ಸುಮಾರು ನಲವತ್ತು ನಿಮಿಷಗಳ ಕಾಲ ಅವನು ಅಚಲವಾಗಿ ಕುಳಿತಿದ್ದ. ಇದನ್ನು ನೋಡಿದ ನೆಟ್ಟಿಗರು ಇವತ್ತಿನ ಕಾಲದಲ್ಲಿ ದೂರ ಆಗ್ತಾ ಇರುವಂಥ ದಂಪತಿಗಳ ನಡುವೆ ಇಂತಹ ಸಣ್ಣ ಕಾಳಜಿಯನ್ನು ನೋಡಿದರೆ ಮನಸ್ಸು ತುಂಬಿ ಬರುತ್ತೆ. ಪ್ರೀತಿಯನ್ನು ಸಾರ್ವಜನಿಕವಾಗಿ ತೋರಿಸೋದು ಇಂದು ಅಪರೂಪ. ಇದು ಶುದ್ಧ ಹೃದಯದಿಂದ ಬಂದ ಕೆಲಸ ಅಂತ ಕಾಮೆಂಟ್ಸ್ ಮಾಡ್ತಿದ್ದಾರೆ.